ಫ್ರೆಂಡ್ಸ್ ಮೀ ಟು ಸೀ ಯು ದಿಸ್ ಮಾರ್ನಿಂಗ್ ಈ ಮುಂಜಾನೆ ನಿಮ್ಮೆಲ್ಲರನ್ನೂ ನೋಡುವುದು ನನಗೆ ಸಂತೋಷ ವಿ ಮೆಡಿಟೇಟಿಂಗ್ ಆನ್ ಈ ದಿನ ಎರೆಮಿಯ ಒಂದು ಮಾಡಲಿದ್ದೇವೆ ನಾನು ನಿನ್ನನ್ನು ಗರ್ಭದಲ್ಲಿ ರೂಪಿಸುವುದಕ್ಕಿಂತ ಮುಂಚೆ ನಿನ್ನನ್ನು ತಿಳಿದಿದ್ದೆನು ನೀನು ಉದರದಿಂದ ಬರುವುದಕ್ಕೆ ಮೊದಲೇ ನಿನ್ನನ್ನು ಪ್ರತಿಷ್ಠಿಸಿದ್ದೆನು ಯಸ್ ಮೈ ಡಿಯರ್ ನೀವು ಜನಿಸುವುದಕ್ಕಿಂತಿಸಿದ್ದು ಸೇ ದರ್ಪಸ್ ಇನ್ ನೀವು ಹೇಳಬಹುದು ನನ್ನ ಜೀವಿತದಲ್ಲಿ ಉದ್ದೇಶವಿಲ್ಲ ಐಟ್ பிளான்க்காக ಐ ಡೋಂಟ್ ನೋ ಇಫ್ ಬಿ ನೋಬಲ್ ಟು ಸಕ್ಸಸ್ಫುಲ್ ಇನ್ ಮೈ ಲೈಫ್ ನೀವು ಹೇಳುತ್ತಿರಬಹುದು ನನ್ನ ಎಲ್ಲ ಬಲಹೀನತೆಯಿಂದಾಗಿ ಕಷ್ಟದಿಂದಾಗಿ ನಾನು ಎದುರಿಸುತ್ತಿರುವ ಸವಾಲುಗಳಿಂದಾಗಿ ನನ್ನ ಜೀವಿತದಲ್ಲಿ ಸಫಲವಾದ ಕೆಲಸಗಳನ್ನು ಮಾಡಲು ಸಾಧ್ಯವೋ ನನಗೆ ತಿಳಿದಿಲ್ಲ ಬಟ್ ಮೈ ಫ್ರೆಂಡ್ಸ್ ವಿ ಸಿ ದ ಲೈಫ್ ಆಫ್ ಡಿಯಾ ಆದರೆ ಸ್ನೇಹಿತರೆ ಎರೇಮಿಯನ್ ಜೀವಿತದಲ್ಲಿ ನೋಡುತ್ತೇವೆ ಗಾಡ್ ಸ್ಪೋಕ್ ದೇವರು ಈ ಮಾತನ್ನು ಎನಿಗೆ ಹೇಳಿದಾಗ ರಿಪ್ಲೈಡ್ ಐ ಡೋಂಟ್ ನೋ ಹೌ ಟು ಸ್ಪೀಕ್ ಐ ಎರೆಮಿಯನು ದೇವರಲ್ಲಿ ಭಿನ್ನವಿಸಿದನು ನಾನು ಮಾತು ಬಲ್ಲವನಲ್ಲ ಬಾಲಕನು ಎಂದು ಬಟ್ ಗಾಡ್ ಸೆಟ್ ಡೋಂಟ್ ಸೇ ಐ ಆಮ್ ಟು ಯಂಗ್ ಆದರೆ ದೇವರು ಅವನಿಗೆ ಹೇಳಿದನು ಬಾಲಕನೆನ್ನ ಬೇಡ ಯು ಮಸ್ಟ್ ಕೋಚ್ ಎವ್ರಿ ಒನ್ I send you to and say whatever I command. You. And he said, Don't be afraid of them, for I am with you and I will rescue you. Yes, my dear friends, even Moses said the same thing when God called him.

ಆದರೆ ದೇವರು ಅವರೊಂದಿಗೆ ಇದ್ದದರಿಂದ ಅವರು ಏನನ್ನೆಲ್ಲ ಸಾಧಿಸಿದರು ಎಂದು ನೋಡಿದ್ದೇವೆ ಮೈ ಡಿಯರ್ ಇನ್ ದ ಸೇಮ್ ವೇ ದ ಸೇಮ್ ಗಾಡ್ ಇಸ್ ವಿತ್ ಯು ಅದೇ ರೀತಿಯಲ್ಲಿ ನನ್ನ ಸ್ನೇಹಿತರೆ ಆ ದೇವರು ನಿಮ್ಮ ಜೊತೆಯಲ್ಲಿದ್ದಾನೆ ಡೋಂಟ್ ಸೇ ಐ ಆಮ್ ಟೂ ಹೇಳಬೇಡಿ ನಾನು ಬಾಲಕನು I don't know how to speak. I don't know how to face this challenge. I don't know how to start this company. I don't know how to study. I don't know how to face this family life. I don't know how to face my relatives. But my friends, in this situation, God says, "Do not." Be

ಇನ್ ದ ಮಿಕ್ಸ್ಟ್ ಆಫ್ ಯೋರ್ ಚಾಲೆಂಜ್ ಆದ್ದರಿಂದ ನಿಮ್ಮ ಸವಾಲುಗಳ ಮಧ್ಯೆ ಬಿ ಎನ್ಕರೇಜ್ ದಟ್ ಗಾಡ್ ಇಸ್ ವಿತ್ ಧೈರ್ಯಗೊಳ್ಳಿರಿ ದೇವರು ನಿಮ್ಮೊಂದಿಗಿದ್ದಾನೆ

ಯೋಜನೆ ಇಟ್ಟಿದ್ದಿ ಬಟ್ ಯು ವಾಂಟೆಡ್ ಅಸ್ ಟು ವಾಕ್ ಅನ್ ಓಪ್ಟಿಕರಾಗಿ ನಡೆಯುವುದನ್ನು ನೀನು ಇಷ್ಟಪಡುವುದಿಲ್ಲ ಥ್ಯಾಂಕ್ ಯು ಯು ವಿಲ್ ವಾಕ್ ವಿತ್ ಅಸ್ ಎವ್ರಿ ಸ್ಟೆಪ್ ಆಫ್ ಆರ್ ಲೈಫ್ ನಮ್ಮ ಜೀವಿತದ ಪ್ರತಿ ಹೆಜ್ಜೆಯಲ್ಲಿಯೂ ನೀನು ನಮ್ಮೊಂದಿಗಿರುವುದಕ್ಕಾಗಿ ಹೆಜ್ಜೆಯಲ್ಲಿ ಇನ್ ವೀಕ್ನೆಸ್ ಯೋರ್ ಸ್ಟ್ರೆಂತ್

Your confidence, your strength to accomplish great things. Help them to start their company, to study well for their exams, to reach great heights in their life. Prepare them for a wonderful family life. Give them strength and the confidence to face all the people who are working against them. ಮಾಡುವವರನ್ನು ಎದುರಿಸಲು ಬಲವನ್ನು ಆತ್ಮವಿಶ್ವಾಸವನ್ನು ದಯಪಾಲಿಸಿ ಅವರು ಮುಂದೆ ಹೆಜ್ಜೆ ಇಡುವಂತೆ ಮಾಡು ನಿನ್ನ ಚಿತ್ರವನ್ನು ಮಾಡುವಂತೆ ವಾಕಿಂಗ್ ಟು ದ ಪ್ಲಾನ್ ಯೋಜನೆ ಎಡೆಗೆ ಅವರು ನಡೆಯುವಂತೆ ಎಲ್ಲ ಸವಾಲುಗಳಿಂದ ಅವರನ್ನು ರಕ್ಷಿಸು ಲಿಫ್ಟ್ ಜೀವಿತದಲ್ಲಿ ಉನ್ನತ ಮಟ್ಟಕ್ಕೆ ಈ ದಿನ ಅವರನ್ನು ಆಶೀರ್ವಾದ ನಾಮದಲ್ಲಿ ದೇವರು ನಿಮ್ಮನ್ನು ಆಶೀರ್ವಿಸಲಿ ಹದಿಮೂರು ಹೋರಾಟ ಪೆನ್ಷನ್ ಯಾರಿಗೂ ಸಾಲದ ತೊಂದರೆಯಿಂದ ನಾನು ನನ್ನ ಸೂಸೈಡ್ ಮಾಡ್ಕೋಬೇಕು ಅನ್ಕೊಂಡು ತಲೆ ಮೇಲೆ ಕೈ ಇಟ್ಟು ಬಿಡದಲೇ ಬಿಡದಲೇ ಅಂತ ಹೇಳಿ ಪ್ರಾರ್ಥನೆ ಮಾಡಿದ್ರು ನಾನು ಮಧ್ಯಾಹ್ನ ಮನೆಗೆ ಹೋದೆ ಮೂರು ಕಾಲ್ ಗಂಟೆಗೆ ಮೆಸೇಜ್ ಬಂತು ಫೋನ್ ಅಲ್ಲಿ ಒಂದು ಲಕ್ಷದ ನಾಲ್ಕು ಸಾವಿರ ಫೋನ್ ಕ್ರೆಡಿಟ್ ಆಗಿತ್ತು ಸಾಲದ ಸಮಸ್ಯೆ ಮದುವೆಗಾಗಿ ಕಾದುಕೊಂಡಿದ್ದೀರಾ ಕುಟುಂಬದಲ್ಲಿ ಸಮಸ್ಯೆಯೇ ಕೆಲಸ ಸಿಗುವುದರಲ್ಲಿ ತಡೆಯಾಗುತ್ತಿದೆಯೇ ನಿಮಗೋಸ್ಕರ ಭಾರದಿಂದ ಪ್ರಾರ್ಥಿಸಲು ಸಹೋದರ ಸ್ಯಾಮ್ಯುಯಲ್ ದಿನಕರನ್ ಹಾಗೂ ಸಹೋದರಿ ಶಿಲ್ಪಾ ದಿನಕರನ್ ಅವರು ಬೆಂಗಳೂರಿನ ಏಸು ಕರಿತನೆ ಫ್ರೇಜರ್ ಟೌನ್ ಪ್ರಾರ್ಥನಾ ಗೋಪುರಕ್ಕೆ ಬರುತ್ತಿದ್ದಾರೆ ಯಾವಾಗಲೂ ಹುಸಿರಾಟ ತೊಂದರೆ ಆಗ್ತಿತ್ತು ಕೆಮ್ಮು ಬರ್ತಾ ಇತ್ತು ಇನ್ಹೇಲರ್ ತಗೊಂಡು ನೋಡಿದೆ ಮಾತ್ರೇನೂ ತಿಂದೆ ಏನೂ ಆಗಲಿಲ್ಲ ಬ್ರದರ್ ಶ್ಯಾಮ್ ದಿನೇಕರ್ ಅವರು ಪ್ರಾರ್ಥನೆ ಮಾಡುವಾಗ ಮಕ್ಕಳ ಮೇಲೆ ದೇವರ ಇದೆ ಅವರ ಅವರ ಉಸಿರನ್ನು ಊದುತ್ತಾ ಇದ್ದಾರೆ ಇವಾಗ ಯಾವ ಲಕ್ಷಣ ಬಿಡುಗಡೆಯನ್ನು ಎದುರು ನೋಡಿ ಬರುವ ಪ್ರತಿಯೊಬ್ಬರಿಗೂ ಪ್ರಾರ್ಥಿಸಲಾಗುತ್ತದೆ ನಡೆಯುವ ದಿನ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ ನಡೆಯುವ ಸ್ಥಳ ಯೇಸು ಕರಿತನೇ ಪ್ರಾರ್ಥನಾ ಗೋಪುರ ಇಪ್ಪತ್ತೆಂಟು ನೇತಾಜಿ ರಸ್ತೆ ಫ್ರೇಜರ್ ಟೌನ್ ಬೆಂಗಳೂರು ಹೆಚ್ಚಿನ ವಿವರಗಳಿಗೆ ಸೊನ್ನೆ ಎಂಟು ಸೊನ್ನೆ ನಾಲ್ಕು ಒಂದು ನಾಲ್ಕು ಆರು ಏಳು ಎಂಟು ಏಳು ಎಂಟು ಮರೆಯಬೇಡಿ ಸೆಪ್ಟೆಂಬರ್ ಇಪ್ಪತ್ತೊಂದು ಶನಿವಾರ ಸಂಜೆ ಐದು ಗಂಟೆಗೆ ಏಸು ಕರೆಯುತ್ತನೆ ಪಾಲುದಾರರ ಕೂಟ ಬೆಂಗಳೂರಿನಲ್ಲಿ